Mangaluru ಗೆ ಆಗಮಿಸಿದ್ದಾರೆ ಕೆಸಿ Venugopal. ಕೆಸಿ Venugopal ಅವರನ್ನ ಸ್ವಾಗತಿಸಿದ್ದಾರೆ ಬಿಕೆ ಹರಿಪ್ರಸಾದ್ ಅವರು. ಏರ್ಪೋರ್ಟ್ನಿಂದ ಕೆಸಿವಿ ಹೊರಬರ್ತಾ ಇದ್ದಂತೆ ಘೋಷಣೆ ಮೊಳಗಿದೆ. ಡಿಕೆ ಡಿಕೆ ಅಂತ ಹೇಳಿ ಕಾಂಗ್ರೆಸ್ ಕಾರ್ಯಕರ್ತರು ಘೋಷಣೆಯನ್ನ ಕೂಗಿದ್ದಾರೆ. ಏರ್ಪೋರ್ಟ್ನ ಹೊರಗಡೆ ಡಿಕೆ ಬೆಂಬಲಿಗರು ಶಕ್ತಿ ಪ್ರದರ್ಶನವನ್ನ ಮಾಡಿದ್ದಾರೆ. ಇನ್ನು DK Shivakumar ಅವರಿಗೆ ಸಿಎಂ ಸ್ಥಾನವನ್ನ ಕೊಡಬೇಕು ಅಂತ ಬೆಂಬಲಿಗರು ಪಟ್ಟು ಹಿಡಿದಿದ್ದಾರೆ. ಕೆಸಿ ವೇಣುಗೋಪಾಲ್ಗೆ ಡಿಕೆ ಬೆಂಬಲಿಗರ ಒತ್ತಾಯ ಇದು. ಹೈಕಮಾಂಡ್ ಮನಸ್ಸು ಮಾಡಿ DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ನೀಡಬೇಕು. ಹಾಗಾಗಿನೇ ಕೆಸಿ Venugopal ಅವರ ಎದುರು ಡಿಕೆ ಪರ ಜೈಕಾರವನ್ನ ಮೊಳಗಿಸಿದ್ದಾರೆ ಶಿವಕುಮಾರ್ ಅವರ ಅಭಿಮಾನಿಗಳು. ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ DK Shivakumar ಅವರ ಬೆಂಬಲಿಗರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಕೆಸಿ ವೇಣುಗೋಪಾಲ್ಗೆ ಡಿಕೆ ಡಿಕೆ ಅಂತೇಳಿ ಸ್ವಾಗತವನ್ನು ಕೂಗ್ತಾ ಇರುವಂತದ್ದು ಇಲ್ಲಿ ನೋಡಬಹುದಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಕೂಡ ಡಿಕೆ ಡಿಕೆ ಅಂತ ಹೇಳಿ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರ ಸಮಾವೇಶದ ಶಕ್ತಿ ಪ್ರದರ್ಶನ ಏನಿದೆ, ಆ ಒಂದು ಶಕ್ತಿ ಪ್ರದರ್ಶನಕ್ಕೆ ಏರ್ಪೋರ್ಟ್ನಲ್ಲೇ ಸಡ್ಡು ಹೊಡೆಯುವಂತ ಕೆಲಸವನ್ನ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ತಾ ಇರುವಂತದ್ದು. ಎಲ್ಲರೂ ಕೂಡ ಡಿಕೆ ಡಿಕೆ ಅಂತ ಹೇಳಿ ಕೂಗ್ತಾ ಇರುವಂತದ್ದು. ಒಂದು ಕ್ಷಣ Venugopal ಅವರಿಗೆ ಗೆರವು ಹಾಕೋ ರೀತಿಯಲ್ಲೇ ಡಿಕೆ ಡಿಕೆ ಅಂತ ಕೂಗಿದ್ದು ಕಾರ್ಯಕರ್ತರು. ಏನಕ್ಕೆ ಡಿಕೆ ಡಿಕೆ ಅಂತ ಕೂಗ್ತಾರೆ?
ನಮ್ಮ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ DK Shivakumar ಅವರಿಗೆ ಹೈಕಮಾಂಡ್ ಒಂದು ದೊಡ್ಡ ಮನಸ್ಸು ಮಾಡಿ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಒದಗಿಸಿಕೊಡ್ಬೇಕು. DK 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 DK. ಮುಂದಿನ ಮುಖ್ಯಮಂತ್ರಿ DK Shivakumar ಅವರಿಗೆ, ಮುಂದಿನ ಮುಖ್ಯಮಂತ್ರಿ DK Shivakumar ಅವರಿಗೆ, ಮುಂದಿನ ಮುಖ್ಯಮಂತ್ರಿ DK Shivakumar.
ಇವಾಗ DK Shivakumar ಪರವಾಗಿ ಘೋಷಣೆ ಏನು ಕೂಗ್ತಾ ಇದ್ದಾರೆ? ಏನು
ಇಲ್ಲಪ್ಪ, ಇದು ನಮ್ಮ ಕೆ.ಸಿ. Venugopal ಸಾಹೇಬರು ಬಂದಿದ್ದಾರೆ. ನಮ್ಮ ಪಕ್ಷದ ಪ್ರೋಟೋಕಾಲ್ ಏನಂದ್ರೆ, ಯಾವತ್ತು ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ಬರುವಂತ ಸಂದರ್ಭದಲ್ಲಿ ನಮ್ಮ ಅಗ್ರಗಣ್ಯ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವರನ್ನು ಮೊದಲಿಗೆ ಜೈಕಾರ ಹಾಕುವುದು ನಮ್ಮ ಸಂಪ್ರದಾಯ. ಅದಾದ್ಮೇಲೆ AICC general secretary ಆದಂತಹ ಕೆ.ಸಿ. Venugopal ರವರಿಗೆ ಜೈಕಾರ ಹಾಕುವುದು ನಮ್ಮ ಸಂಪ್ರದಾಯ. ಅದಾದ ಮೇಲೆ ನಾವೆಲ್ಲ ಪಾರ್ಟಿ ಕೆಡರಿಂದ ಬಂದವರು, ನಮ್ಮ ರಾಜ್ಯದ ಪಾರ್ಟಿ ಅಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಗೆ ಜೈಕಾರ ಹಾಕುವುದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಂಪ್ರದಾಯ.
ಸಿಎಂಗೆ ಜೈಕಾರ ಹಾಕ್ಲೇ ಇಲ್ವಲ್ಲ?
ಇದು ಪಾರ್ಟಿ ಕೇಡರ್ ಕಾರ್ಯಕ್ರಮ. ಸಿಎಂ ಸರ್ಕಾರಿ ಕಾರ್ಯಕ್ರಮದಲ್ಲಿ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೂ ಕೂಡ ಜೈಕಾರ ಹಾಕ್ತೀವಿ. ಸಿದ್ದರಾಮಯ್ಯರಿಗೂ ಕೂಡ ಜೈ, ಸಿದ್ದರಾಮಯ್ಯರಿಗೂ ಕೂಡ ಜೈ, ಸಿದ್ದರಾಮಯ್ಯ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ,
ಈಗ ಕಾರ್ಯಕರ್ತರು ಒತ್ತಾಯ ಏನಂತ ಹೇಳಿದ್ರೆ DK Shivakumar CM ಆಗ್ಬೇಕು ಅಂತ ಹೇಳಿ, DK Shivakumar CM ಆಗ್ಬೇಕು ಅಂತ ಕೂಡ ಘೋಷಣೆ ಹಾಕಿದ್ರು.
ಯಾವುದು ಬಣ ರಾಜಕೀಯ ಇಲ್ಲ. ಸಿದ್ದರಾಮಯ್ಯ ಅವರು ಎಂದಿಗೂ ಯಾವತ್ತಿಗೂ ಕೂಡ ಕುರ್ಚಿಯ ಹಿಂದೆ ಹೋದಂತ ನಾಯಕರಲ್ಲ. ಸಿದ್ದರಾಮಯ್ಯ ಅವರು ಇನ್ನೊಬ್ಬ ನಾಯಕನನ್ನು ನಾಯಕತ್ವ ಕೊಟ್ಟು ಸೃಷ್ಟಿಸಿದಂತ ನಾಯಕರು. ಏನೋ ಈ ರಾಜ್ಯದಲ್ಲಿ ಏನೋ ಈಗ ತೀರ್ಮ ಬದಲಾವಣೆ ನಡೀತಾ ಉಂಟು. ಖಂಡಿತವಾಗಿ ಸಿದ್ದರಾಮಯ್ಯನೇ ಸಾಹೇಬ್ರೆ DK Shivakumar ಸಾಹೇಬರಿಗೆ ಅವಕಾಶ ಮಾಡಿಕೊಡ್ತಾರೆ. ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ. ನಮ್ಗೆ ಸಿದ್ದರಾಮಯ್ಯವರು ನಾಯಕರೇ, ನಮ್ಗೆ DK Shivakumar ನಾಯಕರೇ.
ಯುವ ನಾಯಕ ಮಿಥುನ್ ರೈ ಅವರಿಗೆ, ಯುವ ನಾಯಕ ಮಿಥುನ್ ರೈ ಅವರಿಗೆ.
ಗೊಂದಲ ಇರೋದು ಮಧ್ಯದಲ್ಲಿ.
ಇದು ಮಿಥುನ್ ರೈ ಅವರು ಹೇಳ್ತಾ ಇರುವಂತದ್ದು. ಎಲ್ಲಾ ರೀತಿಯ ಘೋಷಣೆಗಳನ್ನ ಕೂಡಿ ಆ ಕೂಗದ ನಂತರ ಆಮೇಲೆ ಈ ರೀತಿ ತೇಪೆ ಸಾರಿಸುವಂತ ಕಾರ್ಯಕ್ಕೂ ಕೂಡ ಅವರು ಮುಂದಾಗ್ತಾ ಇರುವಂತದ್ದು. ಇಲ್ಲಿ ಕ್ಯಾಮರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.